ಮಾತು ತುಂಬ ಮನಸ್ಸಿಗೆ ನೋವಾಗಿದೆ. ಯಾಕೆಂದರೆ ಯಾರು ಅವರ ಅಧೀನದಲ್ಲಿಲ್ಲ. ನಮ್ಮ ಯೋಗ್ಯತೆ ನೋಡಿ ನಮ್ಗೆ ಕೆಲಸ ಕೊಡ್ತಾ ಇದೆ ಚಿತ್ರರಂಗ. ನಮಗೆ ಎಷ್ಟು ಪ್ರತಿಭೆ ಇದೆಯೋ ಅದನ್ನು ಜನರಿಗೆ ಒಂದು ತಲುಪಿಸುವ ಒಂದು ಪ್ರಯತ್ನದಲ್ಲೇ ಎಲ್ಲರೂ ಇದ್ದಾರೆ. ಯಾರ ಅಧೀನದಲ್ಲಿಲ್ಲ. ಸರ್ಕಾರದಲ್ಲಿ ನಾವೇನು ಅವ್ರನ್ನ ಕೇಳಕ್ಕೆ ಹೋಗಿಲ್ಲ, ಅವರು ಏನು ಕೊಟ್ಟಿಲ್ಲ. ಸುಮಾರು ಜನ ಕಲಾವಿದರಿದ್ದಾರೆ. ಐವತ್ತು ವರ್ಷದಿಂದ ಸರ್ವಿಸ್ ಮಾಡಿರೋರು ಸುಮಾರು ಒಂದು ಮುನ್ನೂರು ಜನದ ಮೇಲೆ ಇರ್ಬೋದು ನನ್ನ ಅಂದಾಜಿಗೆ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಕೊಟ್ಟಿಲ್ಲ. ಆಮೇಲೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಬರುತ್ತೆ ಇದು ಸಿನಿಮಾಯಿಂದ. ಇಲ್ಲಿ ಯಾರಿಗೂ ಮೋಜ್ಗೆ ಮಾಡೋಕ್ಕೆ ಇಲ್ಲ, ಏನೂ ಇಲ್ಲ. ಅದೊಂದು ಕರ್ತವ್ಯ ನಿಷ್ಠೆಯಿಂದ ಮನೆಯಲ್ಲಿ ಹೆಣ ಬಿದ್ದಿದ್ರು ಶೂಟಿಂಗ್ ನಿಲ್ಲಿಸ್ತಾ ಇಲ್ಲ. ನಾವೆಲ್ಲ ಅನುಭವಿಸಿದ್ದೀವಿ. ಮನೆಯಲ್ಲಿ ಕಾಯಿಲೆಯಿಂದ ನರಳುತ್ತಿರ್ತಾರೆ. ಡೇಟ್ ಕೊಟ್ಟಿದ್ರೆ ಆ ಸಿನಿಮಾ ರಿಲೀಸ್ ಆಗಬೇಕು, ಅವರಿಗೆ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ. ಆ ಒಂದು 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 ಬದ್ಧತೆಯಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಆ ಥರದ ಶಬ್ದಗಳೆಲ್ಲ ಬಂದಿಲ್ಲ ಅಂತ ಬೇಸರ ತೋರಿಸ್ಬೋದು. ಆದರೆ ಇಲ್ಲಿ ಅಷ್ಟು ಜನ ಹೀರೋ ಬಂದರೆ, ಹೀರೋಗಳು ಬಂದರೆ ಅವ್ರನ್ನ ಸೇಫ್ ಗೈಡ್ ಮಾಡೋದು ಯಾರು? ಅದರಿಂದ ಅನಾಹುತ ಆದರೆ ಮೊನ್ನೆ ಆಂಧ್ರಲ್ಲಿ ಒಂದು ಪುಷ್ಪ ಒಂದು ದೊಡ್ಡ ಅನಾಹುತ ಆಯಿತು.
ಪುಷ್ಪ ಟು. ಹೌದು.
ಅವ್ರಿಗೆಷ್ಟು ಅವಮಾನ ಆಯಿತು. ಅವ್ರ ಸಿನಿಮಾ ಅವ್ರು ನೋಡೋಕೆ ಹೋಗಿ, ಅಂದರೆ ಅಭಿಮಾನಿಗಳು ಅಷ್ಟು ಜನ ಇರ್ತಾರೆ, ಅಶ್ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಅವ್ರಿಗೆ ತೊಂದರೆ ಅವರಿಂದ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬರದೇ ಇರ್ಬೋದು, ಅಥವಾ ಹತ್ತಾರು ಕೆಲಸ ಇರ್ಬೋದು.
ಕೆಲವ್ರಿಗೆ ಆಹ್ವಾನನೇ ಬಂದಿಲ್ಲ.
ಅವ್ರು ಯಾರು ಆಹ್ವಾನ ಕೊಟ್ಟಿಲ್ಲ ಅಂತ ದೊಡ್ಡ ಇಶ್ಯೂ ಮಾಡಿಲ್ಲ, ಅಥವಾ ಮಾಡಿದವ್ರಿಗೆ ಬೈತಾ ಇಲ್ಲ.
ಹ್ಮ್ ಹೌದು. ಹ್ಮ್
ಇದೊಂದು ಪ್ರತೀತಿ ನಡ್ಕೊಂಡು ಬಂದಿದೆ. ಬೆಂಗಳೂರಲ್ಲಿ ಆಗ್ತಾ ಇರೋದು ಒಂದು ಒಂದು ಸಂತೋಷದ ಸಮಾಚಾರ. ಸೊ ಇದಕ್ಕೆ ನಮ್ಮ ಸಹಕಾರ ಇದೆ. ಅವ್ರು ಮಾಡಿ ಇಲ್ಲ, ಚೆನ್ನಾಗಿ ಮಾಡಿಲ್ಲ, ಯಾವುದು ದೂಷಣೆನೇ ಇಲ್ಲ.
ಹ್ಮ್ ಸರ್, ಚಿತ್ರರಂಗಕ್ಕೆ
ಸರ್ಕಾರಕ್ಕೆ ಯಾವತ್ತೂ ದೂಷಣೆ ಮಾಡಿಲ್ಲ ಯಾರು.
ಚಿತ್ರರಂಗಕ್ಕೆ ವಾರ್ನಿಂಗ್ ಕೊಡುವಂಥದ್ದು ಎಷ್ಟು ಎಷ್ಟರ ಮಟ್ಟಿಗಿದೆ ಅನ್ಸುತ್ತೆ?
ಅಲ್ಲ, ನಾನು ಒಂದೇ ಮಾತಲ್ಲಿ ಹೇಳಿದೆ, ಅವರು ಆ ಥರ ಮಾತಾಡಿ ತಪ್ಪು, ಮನಸ್ಸಿಗೆ ನೋವಾಗಿದೆ ಅಷ್ಟೇ.
ಹ, ಹ. ಹ್ಮ್
ಇದಕ್ಕಿಂತ ಹೆಚ್ಚು ಹೇಳಬೇಕಾಗಿಲ್ಲ. ಇದು ನನ್ನ ಒಬ್ಬನ ನೋವಲ್ಲ, ಎಲ್ಲ ಕಲಾವಿದರಿಗೂ ನೋವಾಗಿದೆ.
ಓಕೆ ಸರ್. ಹೌದು. ನಿಮಗೆ ಆಹ್ವಾನ.
ಬೇರೆಯವರು ಬೇರೆಯವರು ನೊಂದ್ಕೊಂಡಿದ್ದಾರೆ, ಯಾಕೆ ಕಲಾವಿದರಿಗೆ ಹಂಗೆ ಮಾತಾಡ್ತಾ ಇದ್ದಾರೆ ಅಂತ.
ಹ್ಮ್
ಹಂಗಾಗಿ ಗೊತ್ತಿಲ್ಲ ಅವರು ಯಾವ ಮನಸ್ಥಿತಿಯಲ್ಲಿ ಇದ್ರು, ಯಾರ ಕೋಪ ಯಾರ ಮೇಲೆ ತೆಗೆದ್ರು ಗೊತ್ತಿಲ್ಲ.
ಹ್ಮ್ ಸರ್, ನಿಮಗೆ ಆಹ್ವಾನ ಬಂದಿತ್ತ ಹೇಗೆ ಅಂತ ಹೇಳಿ?
ಬಂದಿದೆ, ನಾನು ಬರ್ತಾನೆ ಇದ್ದೀನಿ, ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಬಿಡು ಇದ್ರೆ ಬರ್ತೀವಿ, ಹೊರಗಡೆ ಸಿನಿಮಾ ನೋಡ್ತೀವಿ, ನಾವೇನಾದ್ರು ಕಲಿಯೋಕ್ಕೆ ಅವಕಾಶ ಆದರೆ ಕಲಿತೀವಿ.
ಹ್ಮ್ ಹ್ಮ್ ಹ್ಮ್
ಅಥವಾ ಈ ಥರ ಹೊಸ ಥರ ಸಬ್ಜೆಕ್ಟ್ ಮಾಡಿದರೆ ಈ ಥರ ಸಬ್ಜೆಕ್ಟನ್ನು ಸಿನಿಮಾ ಮಾಡ್ಬೋದಾ ಅಂತ ವಿಚಾರ ಮಾಡ್ತೀವಿ.
ಹ್ಮ್
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.